Bare Acts with notes and without notes ಅಂದ್ರೆ ಏನು? ನಮಸ್ತೆ ಎಲ್ರಿಗೂ, ಗೇಟ್ ವೇ ಟು ಆಸ್ಪಿರೆಂಟ್ಸ್ ಚಾನೆಲ್ಗೆ ಸ್ವಾಗತ. Bare Acts for A I B twenty twenty five. Bare Acts ಅಂದ್ರೆ ಒಬ್ಬ ಅಡ್ವೊಕೇಟ್ಸ್ಗೆ ವೆಪನ್ ಇದ್ದಂಗೆ. ಬೇರ್ ಆಕ್ಟ್ಸ್ ನಲ್ಲಿ with notes and without notes ಅಂತ ಕೇಳಿರ್ಬೋದು. ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಕನ್ನಡ ಬೇರ್ ಆಕ್ಟ್ಸ್ ಅಲ್ಲಿ ಮತ್ತೆ ಇಂಗ್ಲಿಷ್ ಬೇರ್ ಆಕ್ಟ್ಸ್ ಅಲ್ಲಿ ವಿತ್ ನೋಟ್ಸ್ ಅಥವಾ ಟಿಪ್ಪಣಿಯೊಂದಿಗೆ ಎಂದು ಮುಖಪುಟದಲ್ಲಿ ಬರೆದಿರುವಂತಹ ಬೇರ್ ಆಕ್ಟ್ಸ್ ಗಳನ್ನ ಎ I B ಅಲ್ಲಿ ಅಲೌ ಮಾಡಲ್ಲ. ಅಂದ್ರೆ ಏನು ಅಂದ್ರೆ, ಯಾವುದೇ ಕಾನೂನನ್ನು ನಮ್ಮ ಸರ್ಕಾರವು ಗೆಜೆಟ್ ನಲ್ಲಿ ಸಾರ್ವಜನಿಕರಿಗೆ ಲಭ್ಯವಾಗುವ ರೀತಿಯಲ್ಲಿ ಬಿಡುಗಡೆ ಮಾಡಿರುತ್ತಾರೆ. ಅದೇ ಪ್ರತಿಗೆ ಮೂಲ ಪ್ರತಿ ಅಂತ ಕರೀತಾರೆ. ಅದು ಒರಿಜಿನಲ್ ಕಾನೂನು, ಅಂದ್ರೆ ಒರಿಜಿನಲ್ ಲಾ. ಆ ಮೂಲ ಪ್ರತಿಯಲ್ಲಿ ಹೇಗೆ ಕಾನೂನು ಬರೆದಿದೆಯೋ ಅದೇ ರೀತಿಯಾಗಿ ಪುಸ್ತಕದಲ್ಲಿ ಬರೆದಿರುವಂತಹ ಪುಸ್ತಕವನ್ನ ಮಾತ್ರ ಎ I B ಅಲ್ಲಿ ಅಲೌ ಮಾಡ್ತಾರೆ. ಅಂದ್ರೆ ವಿತೌಟ್ ಶಾರ್ಟ್ ನೋಟ್ಸ್, ಟಿಪ್ಪಣಿ ಇಲ್ಲದೆ, ವಿವರಣೆ ಇಲ್ಲದಂತಹ ಕಾನೂನಿನ ಪುಸ್ತಕಗಳು ಮಾ ಅದರರ್ಥ ಅದರಲ್ಲಿ ಯಾವುದೇ ರೀತಿಯಾಗಿ ಗೆಜೆಟ್ ನಲ್ಲಿದ್ದಂತಹ ಕಾನೂನನ್ನು ವಿವರಣೆ ಮಾಡುವುದಾಗಲಿ, ಯಾವುದೇ ತರಹದ ಟಿಪ್ಪಣಿ ಬರೆಯುವುದಾಗಲಿ, ಶಾರ್ಟ್ ನೋಟ್ಸ್ ಆಗಲಿ ಬರೆದಿರುವುದಿಲ್ಲ. As it is law, law ಹೇಗಿದೆಯೋ ಹಾಗೆ ಇರುತ್ತದೆ. ಏನನ್ನು ಎಕ್ಸ್ಟ್ರಾ ವರ್ಡ್ಸ್ ಆಗಲಿ, ಸೆಂಟೆನ್ಸ್ ಆಗಲಿ ಇರಲ್ಲ. ಫಾರ್ ಎಕ್ಸಾಂಪಲ್ಗೆ ನೋಡೋದಾದ್ರೆ ಸಿ ಪಿ ಸಿ ಬೇರ್ ಆಕ್ಟ್ ನ ತಗೊಳ್ಳೋಣ. ನೀವು ನೋಡ್ಬೋದು, ವಿತೌಟ್ ನೋಟ್ಸ್ ಅಂತ ಫ್ರಂಟ್ ಪೇಜ್ ಮೇಲಿದೆ. ಹಾಗೂ ಎ I B ಎಕ್ಸಾಮ್ಗೋಸ್ಕರನೇ ಅಂತ ಈ ಬೇರ್ ಆಕ್ಟ್ ನ ಮಾಡಿದ್ದಾರೆ ಅಂತ ಕೂಡ ಬರೆದಿದ್ದಾರೆ. ಅಂದ್ರೆ ಇದರಲ್ಲಿ ಯಾವುದೇ ರೀತಿಯಾದ ನೋಟ್ಸ್ ಆಗಲಿ, ಯಾವುದೇ ರೀತಿಯಾದ ಕಮೆಂಟ್ಸ್ ಆಗಲಿ ಯಾವುದೂ ಇಲ್ಲ. ಅದೇ ರೀತಿಯಾಗಿ ಸಿ ಆರ್ ಪಿ ಸಿ ನೋಡೋದಾದ್ರೆ ಅಲ್ಲಿಯೂ ಕೂಡ ನೋಡ್ಬೋದು, ವಿತೌಟ್ ನೋಟ್ಸ್ ಅಂತ ಮೇಲೆ ಬರೆದಿದ್ದಾರೆ. ಹಾಗೆ ಎ I B ಎಕ್ಸಾಮ್ಗೋಸ್ಕರ ಕೂಡ ಇದೆ. ಮತ್ತೆ ಎಕ್ಸಾಂಪಲ್ಗೆ ಒಂದು ಸೆಕ್ಷನ್ ನೋಡೋಣ. Section one sixty four open ಮಾಡೋಣ. ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ನೋಡ್ಬೋದು, ಯಾವುದೇ ತರದಾದಂತಹ ಕಮೆಂಟ್ಸ್ ಇಲ್ಲ, ನೋಟ್ಸ್ ಇಲ್ಲ. ಓನ್ಲಿ ಅಮೆಂಡ್ಮೆಂಟ್ಸ್ ಅಥವಾ ತಿದ್ದುಪಡಿಯಾಗಿರುವ ಬಗ್ಗೆ ಫುಟ್ ನೋಟ್ನಲ್ಲಿ ನೋಡಬಹುದು. ತಿದ್ದುಪಡಿಯನ್ನ ಹೊರತುಪಡಿಸಿ, ಅಮೆಂಡ್ಮೆಂಟ್ಸ್ ಅನ್ನ ಹೊರತುಪಡಿಸಿ ಯಾವುದೇ ರೀತಿಯಾದ ಕಮೆಂಟ್ಸ್ ಆಗಲಿ, ಯಾವುದೇ ರೀತಿಯಾದ ಎಕ್ಸ್ಪ್ಲನೇಷನ್ ಆಗಲಿ ಯಾವುದೇ ಸೆಕ್ಷನ್ಗೆ ನೀಡಿಲ್ಲ. ಅದೇ ರೀತಿಯಾಗಿ ನಾವು ಕನ್ನಡ ಮೀಡಿಯಂ ಬೇರ್ ಆಕ್ಟ್ಸ್ ನಲ್ಲಿ ನೋಡೋಣ. For example C R P C ತಗೊಳ್ಳೋಣ. Same section one sixty four ಅನ್ನೇ ನೋಡಿ. ಅಲ್ಲಿ ಯಾವುದೇ ರೀತಿಯಾದಂತಹ ಟಿಪ್ಪಣಿಗಳಿಲ್ಲ, ಯಾವುದೇ ರೀತಿಯಾದಂತಹ ವಿವರಣೆಗಳು ಕೂಡ ನಿಮಗೆ ಕಾಣಲಿಕ್ಕೆ ಸಿಗಲ್ಲ. ಮತ್ತೆ ಇಲ್ಲಿ ವಿವರಣೆ ಅಂತ ನೀವು ನೋಡಬಹುದು. ವಿವರಣೆ ಅಂತ ಇರೋದು ಗೆಜೆಟ್ ನಲ್ಲಿ ಹೇಗೆ ನಮ್ಮ ಒರಿಜಿನಲ್ ಬೇರ್ ಆಕ್ಟ್ಸ್ ನ ಬಿಡುಗಡೆ ಮಾಡಿದಾರೋ ಅದೇ ರೀತಿಯಾಗಿ ಈ ಬೇರ್ ಆಕ್ಟ್ಸ್ ಅಲ್ಲಿ ಕೂಡ ಇದೆ. ಈ ವಿವರಣೆಯನ್ನ ಪಬ್ಲಿಕೇಶನ್ ಅವರು ಆಡ್ ಮಾಡಿದಂತಹ ವಿವರಣೆ ಅಲ್ಲ.
Without short notes ಇರುವ ಪುಸ್ತಕಗಳು ಹಲವಾರು ಪಬ್ಲಿಕೇಶನ್ಗಳು ಪ್ರಿಂಟ್ ಮಾಡಿದ್ದಾರೆ. ಎ I B ಎಕ್ಸಾಮ್ಗೆ ಹೆಲ್ಪ್ ಆಗೋ ತರಾನೇ ಇವೆ. ಯಾವುದೇ ಪಬ್ಲಿಕೇಶನ್ ತಗೊಂಡ್ರೂ ತೊಂದರೆ ಇಲ್ಲ. ವಿತ್ ಶಾರ್ಟ್ ನೋಟ್ಸ್ ಅಂದ್ರೆ ಮೂಲ ಕಾನೂನಿನ ಪ್ರತಿಯನ್ನು ಸ್ವಲ್ಪ ವಿವರವಾಗಿ ಹೇಳಿ ಅವುಗಳಿಗೆ ಸಂಬಂಧಿಸಿದಂತಹ ತೀರ್ಪುಗಳನ್ನು ಕೂಡ ಉಲ್ಲೇಖಿಸಲಾಗಿರುತ್ತದೆ. ಅಂತಹ ಕಾನೂನುಗಳನ್ನು ಎ I B ಎಕ್ಸಾಮ್ಗಳಲ್ಲಿ ಅಲೌ ಮಾಡಲ್ಲ. For example, law of contract ನೋಡೋದಾದ್ರೆ ಓಪನ್ ಬುಕ್ ನೋಡ್ಬೋದು, ಮೇಲಿನ ಫ್ರಂಟ್ ಪೇಜ್ ಅಲ್ಲಿ ಕೊಟ್ಟಿದ್ದಾರೆ ವಿತ್ ಶಾರ್ಟ್ ನೋ ಕಮೆಂಟ್ಸ್ ಅಂತ. ಅಂದ್ರೆ ಇದರಲ್ಲಿ ಬೇರ್ ಆಕ್ಟ್ಸ್ ಬೇರ್ ಆಕ್ಟ್ಸ್ ನ ಹೊರತುಪಡಿಸಿ ಅದಕ್ಕೆ ಬೇಕಾದಂತಹ ಕಮೆಂಟ್ಸ್ ಮತ್ತೆ ಬೇಕಾಗುವಂತಹ ಕೇಸ್ ಲಾಸ್ ಕೂಡ ಇದರಲ್ಲಿ ನೀಡಿದ್ದಾರೆ. ಅಂತಂದ್ರೆ ಇದು ಈ ಬೇರ್ ಆಕ್ಟ್ಸ್ಗಳು ಪ್ರಾಕ್ಟಿಕಲ್ ಲಿಟಿಗೇಷನ್ ಟೈಮ್ ಅಲ್ಲಿ ಬಹಳ ಉಪಯೋಗಕ್ಕೆ ಬರುತ್ತೆ. ಇಂತಹ ಬೇರ್ ಆಕ್ಟ್ಸ್ ಎ I B ಅಲ್ಲಿ ಅಲೌ ಇಲ್ಲ as per the notification. Next, ಇನ್ನೊಂದು ತುಂಬಾ ಜನ ಕೇಳಿದ್ದು major laws manual books allow ಇದೆಯಾ ಇಲ್ವಾ ಅಂತ. ನನ್ನ ಪ್ರಕಾರ ಮ್ಯಾನ್ಯುವಲ್ ಇದ್ರೆ ಓನ್ಲಿ ಬೇರ್ ಆಕ್ಟ್ಸ್ ಅಷ್ಟೇ ಇರಬೇಕು. ಅದರ ಜೊತೆಗೆ ಎಕ್ಸ್ಪ್ಲನೇಷನ್ ಆಗ್ಲಿ, ಕೇಸ್ ಲಾಸ್ ಆಗ್ಲಿ ಅಂಡ್ ಸೊ ಅಲ್ಲಿ ಏನೇ ಇದ್ರೂ ರೂಲ್ಸ್ ಪ್ರಕಾರ ಅಲೌ ಇರಲ್ಲ. ಮೊರೇವರ್ ಆನ್ಲೈನ್ ನಿಂದ ಗೆಜೆಟ್ ನಲ್ಲಿ ಸಾರ್ವಜನಿಕರಿಗೆ ಲಭ್ಯ ಇರುವ ಆಯಾ ಕಾನೂನಿನ ಪ್ರತಿ ಕೂಡ ಡೌನ್ಲೋಡ್ ಮಾಡ್ಕೋಬಹುದು, ಪ್ರಿಂಟ್ ತಗೊಂಡು ಹೋಗಬಹುದು. ರೂಲ್ಸ್ ಪ್ರಕಾರ ಎ I B ಅಲ್ಲಿ ಪ್ರಿಂಟೆಡ್ ಕಾಪಿ ಕೂಡ ಅವಕಾಶ ಇದೆ. ಬೇರ್ ಆಕ್ಟ್ಸ್ ಎಲ್ಲ ಇದ್ದು ಸ್ಟಡಿ ಕೂಡ ಮಾಡಿ ಎಕ್ಸಾಮ್ ಪೇಪರ್ ಸಾಲ್ವ್ ಮಾಡ್ಲಿಕ್ಕೆ ತೊಂದರೆ ಆಗ್ತಿದೆ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈಗ ಕ್ವಶನ್ ಪೇಪರ್ ಸಾಲ್ವಿಂಗ್ ಟೆಕ್ನಿಕ್ಸ್ ನೊಂದಿಗೆ ಮತ್ತೆ ನಿಮ್ಮೊಂದಿಗೆ ಬರ್ತೀನಿ. ಧನ್ಯವಾದಗಳು.